ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಪಂಚ ಗ್ಯಾರಂಟಿ ಸಕ್ಸಸ್ ಆಗಿದೆ. ಇದರಿಂದ ಮಹಿಳೆಯರ ಆರ್ಥಿಕ ಸಬಲೀಕರಣ ಆಗಿದೆ, ಆಹಾರ ಭದ್ರತೆ, ಹೀಗೆ ಒಂದು ಅಧ್ಯಯನ ವರದಿ ಒಂದು ಬಿಡುಗಡೆ ಆಗಿದೆ. C S D S, Lokniti, Bengaluru ವಿಶ್ವವಿದ್ಯಾಲಯ, ತುಮಕೂರು ವಿಶ್ವವಿದ್ಯಾಲಯ ಜಂಟಿಯಾಗಿ ಮಾಡಿದಂಥ ಒಂದು ಸರ್ವೆ ಇದು. ಮಹಿಳೆಯರನ್ನ ಹೋಗಿ ಸುಮಾರು ಹದಿನೈದು ಹದಿನಾರು ಜಿಲ್ಲೆಗಳು ಹೋಗಿ ಮಹಿಳೆಯರನ್ನ, ಫಲಾನುಭವಿಗಳನ್ನು ಮಾತನಾಡಿಸಿ ಬಂದಂಥ ಒಂದು ಅಭಿಪ್ರಾಯಗಳನ್ನು ಕಲೆ ಹಾಕಿ ಅದರ ಬಗ್ಗೆ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕೆಂದರೆ ಗ್ಯಾರಂಟಿಗಳ ವಿಚಾರವಾಗಿ ಬಿಜೆಪಿ ಮತ್ತು ಪ್ರತಿಪಕ್ಷಗಳ ನಾಯಕರೇನಿದ್ದಾರೆ ಓವರಾಲ್ ಆಗಿ ಟೀಕೆ ಮಾಡ್ತಲೇ ಬರ್ತಾ ಇದ್ರು. ಗ್ಯಾರಂಟಿಯಿಂದ ಜನರು ನಿರುದ್ಯೋಗಿಗಳಾಗ್ತಾರೆ, ಸೋಂಬೇರಿಗಳಾಗ್ತಾರೆ, ಈ ರೀತಿಯಾಗಿ ಕೆಲವೊಂದಿಷ್ಟು ಅಭಿಪ್ರಾಯಗಳು ಆರಂಭದಿಂದ ಈಗಲೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಅದಕ್ಕೆ ಸೆಡ್ಡು ಹೊಡೆಯುವಂತೆ ಕೆಲವೊಂದಿಷ್ಟು ವರದಿಗಳು ಬರ್ತಾನೆ ಇದ್ದಾವೆ. ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ಫೋರ್ ಸ್ಟಾರ್ ಕೊಟ್ಟಿದ್ದಾರೆ. ಅಂದರೆ ಆರ್ಥಿಕತೆ ಪಾತಾಳಕ್ಕೆ ಹೋಗುತ್ತೆ, ಅದರ ಜೊತೆಗೆ ಕೆಲವೊಂದಿಷ್ಟು ಪರಿಣಾಮಗಳಾಗುತ್ತೆ, ಅದೆಲ್ಲವನ್ನೂ ಕೂಡ ನಾವು ಇಲ್ಲಿ ನೋಡಬೇಕಾಗುತ್ತೆ. ಅಂದರೆ ಆ ಅಭಿಪ್ರಾಯಗಳು ಕೂಡ ಬಂದ ಸಂದರ್ಭದಲ್ಲಿ ಬಟ್ ಜನರಿಗಂತೂ ಖಂಡಿತ ಇಲ್ಲಿ ಅನುಕೂಲ ಆಗಿದೆ ಅನ್ನುವಂಥ ಅಭಿಪ್ರಾಯಗಳೇ ಹೆಚ್ಚು ತೂಕಕ್ಕೆ ಒಳಗಾಗ್ತಾ ಇದ್ದಾವೆ. ಹಾಗಾದರೆ ಏನೆಲ್ಲ ಪರಿಣಾಮಗಳಾಗಿದೆ ನೋಡಿ. ಈಗ ಐದು ಗ್ಯಾರಂಟಿಗಳು ಬಂದಂಥ ಸಂದರ್ಭದಲ್ಲಿ ಐವತ್ತೆರಡು ಸಾವಿರ ಕೋಟಿ ವಾರ್ಷಿಕವಾಗಿ ಬಜೆಟ್ನಲ್ಲಿ ಮೀಸಲಿಡಲಾಗುತ್ತೆ. ಗೃಹಲಕ್ಷ್ಮಿ ಹಣ ಜೊತೆಗೆ ಅನ್ನಭಾಗ್ಯ ಆಗಿರ್ಬೋದು, yuvanidhi ಆಗಿರ್ಬೋದು, ಇನ್ನೂರು ಯೂನಿಟ್ ಆಗಿರ್ಬೋದು, ಮತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಹೀಗೆ ಐದು ಯೋಜನೆಗಳನ್ನು ಜನರು ಒಪ್ಪಿಕೊಂಡಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಈ ಸರ್ವೆ ಹೇಳ್ತಾ ಇದೆ, ಎಷ್ಟೋ ಜನ ಅದೇ ದುಡ್ಡಲ್ಲಿ ಕ್ರಾಂತಿಯನ್ನು ಮಾಡಿಕೊಂಡಿದ್ದಾರೆ, ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ, ಎಷ್ಟೋ ಜನ ಔಷಧಿ ತೆಗೆದುಕೊಳ್ತಾ ಇದ್ದಾರೆ, ಅದೇ ಅವ್ರಿಗೆ ವಾರ್ಷಿಕವಾಗಿ ದೊಡ್ಡ ಮೊತ್ತ ಅಂತೂ ಕಾಣಿಸಿಕೊಳ್ತಾ ಇದೆ. ಹೀಗಾಗಿನೇ ಅದರ ಒಂದು ಸಾಧಕ ಬಾಧಕವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೋಡಬೇಕಾಗುತ್ತೆ. ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೊದಲದಾಗಿ ಬಿಜೆಪಿ ವಕ್ತಾರರಾಗಿರುವಂತಹ ದಿಲೀಪ್ ಕುಣಿಗಲ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಹಾಗೆ ಕಾಂಗ್ರೆಸ್ ವಕ್ತಾರರಾಗಿರುವಂತಹ ನಂದನ್ ಕಶ್ಯಪ್ ಅವರು ಇದ್ದಾರೆ. ಸರ್ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮ ಸ್ವಾಗತ. ಹಾಗೆ ಆರ್ಥಿಕ ತಜ್ಞರಾಗಿರುವಂತಹ ಮೋಹನ್ ಕೃಷ್ಣ ಅವರು ನಮ್ಮಲ್ಲಿ ಜಾಯ್ನ್ ಆಗ್ತಿದ್ದಾರೆ ನೇರ ಸಂಪರ್ಕದಲ್ಲಿ. ಸರ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, ನಮಸ್ಕಾರ.
ಎಸ್ ಸರ್, ನಾನೀಗ ಕಾಂಗ್ರೆಸ್ ವಕ್ತಾರ ಹತ್ರ ಹೋಗ್ತಾ ಇದ್ದೀನಿ. ಕಶ್ಯಪ್ ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ಆಡಿಕೊಳ್ಳೋರು, ಟೀಕೆ ಮಾಡೋರಿಗೆ ಈ ಒಂದು ಸರ್ವೆ ಉತ್ತರ ಕೊಡುತ್ತೆ ಅಂತ ಅನ್ಸುತ್ತೆ ಸಮರ್ಪಕವಾಗಿ ನಿಮಗೆ ಅಂಕಿಅಂಶಗಳ ಮೂಲಕ?
ನೋಡಿ ಪ್ರಭು ಅವರೇ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಟೈಮ್ನಲ್ಲಿ ನಾವು ಯಾವಾಗ ಮ್ಯಾನಿಫೆಸ್ಟೋಲಿ ಅನೌನ್ಸ್ ಮಾಡಿದ್ವೋ ಎಲ್ಲರೂ ಇನ್ಕ್ಲೂಡಿಂಗ್ ಕೆಲವೊಂದು ಮಾಧ್ಯಮಗಳು ಆಸ್ ಆ್ಯಸ್ ಯೂಶುವಲ್ ವಿಪಕ್ಷಗಳು ಇದನ್ನು ಮಾಡೋಕ್ಕಾಗಲ್ಲ, ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಒಂದು ತಿಂಗಳು ಕೊಡ್ತಾರೆ, ಎರಡು ತಿಂಗಳು ಕೊಡ್ತಾರೆ, ಸೋಂಬೇರಿ ಮಾಡ್ತಾರೆ, ನೀವು ಹೇಳಿದ್ರಿ ಸೋಂಬೇರಿ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್
ನಾವು ಸತತವಾಗಿ ಇಪ್ಪತ್ತ ಏಳು ತಿಂಗಳಾಗಿದೆ ಯೋಜನೆ ನಮ್ಮ ಸರ್ಕಾರ ಬಂದು ನಿಂತಿಲ್ಲ, ನಿತ್ಯ ನಿರಂತರವಾಗಿ ಯೋಜನೆ ಚಾಲನೆ ಇಟ್ಕೊಂಡು ಹೋಗ್ತಾರೆ. ಇದೇ ಯೋಜನೆಯನ್ನು ಡಬಲ್ ಇಂಜಿನ್ ಸರ್ಕಾರ ಮಹಾರಾಷ್ಟ್ರದಲ್ಲಿ ಚಾಲನೆ ನೀಡಿತು, ಮಧ್ಯಪ್ರದೇಶದಲ್ಲಿ ಚಾಲನೆ ನೀಡಿತು, ಬಿಹಾರಲ್ಲಿ ಸಾರಿ ಡೆಲ್ಲಿಲಿ ಸ್ಟಾರ್ಟೇ ಮಾಡೋಕ್ಕಾಗಲಿಲ್ಲ. ನಮ್ಮ ಯೋಜನೆ ಕಾಪಿ ಮಾಡಿದ್ರು ಎಲ್ಲಿ? ಮಹಾರಾಷ್ಟ್ರದಲ್ಲಿ ಒಂದು ತಿಂಗಳು ಹಾಕಿದ್ರು, ಎರಡು ತಿಂಗಳು ಹಾಕಿದ್ರು, ನಿಲ್ಲಿಸ್ಬಿಟ್ರು. ಮಧ್ಯಪ್ರದೇಶದಲ್ಲಿ ಎಲೆಕ್ಷನ್ಗೋಸ್ಕರ ಒಂದು ತಿಂಗಳು ಹಾಕಿದ್ರು, ಎರಡು ತಿಂಗಳು ಹಾಕಿದ್ರು, ನಿಲ್ಲಿಸ್ಬಿಟ್ರು. ಡೆಲ್ಲಿಲಿ ಚಾಲನೆ ನೀಡಿಲ್ಲ. ಮೊನ್ನೆ ಬಿಹಾರಲ್ಲಿ ಒಂದು ತಿಂಗಳು ದುಡ್ಡು ಹಾಕೋರೆ. ಇದು ಇವರ ಬದ್ಧತೆ. ನಮ್ಮದು ಜನರ ಬದುಕನ್ನ ಹಸನ ಮಾ ಹಸನ ಮಾಡಬೇಕು ಅಂತ ನಮ್ಮ ಬದ್ಧತೆ, ಅವರ ಮಖದಲ್ಲಿ ಮಂದಹಾಸ ತರಿಸ್ಬೇಕು ಅಂತ ನಮ್ಮ ಬದ್ಧತೆ. ನಾವು ಅವ್ರ ಬದುಕು ಜೊತೆ ನಾವು ಆ ಬದುಕನ್ನ ಇಂಪ್ರೂವ್ ಮಾಡಬೇಕು ಅಂತ ಪಣ ತೊಟ್ಟಿದೀವಿ. ಅವರು ಬಿ ಜೆ ಪಿಯವರು ಭಾವನೆ ಜೊತೆ ಆಟ ಆಡ್ತಾರೆ, ಜನರ ಭಾವನೆ ಜೊತೆ ಆಟ ಆಡ್ತಾರೆ. ನಾವು ಜನರ ಬದುಕು ಕಟ್ಟಬೇಕು.
ಹ್ಮ್
ಈ ಸಂಸ್ಥೆಯವರು ನೀವು ಹೇಳಿದ್ರಿ, Bengaluru university, Tumakuru university, C S D C ಅವರು ಹದಿನೇಳು ಜಿಲ್ಲೆ ಅಲ್ಲಿ ಕವರ್ ಮಾಡಿ ಒಂದು ಎಂಟರಿಂದ ಹತ್ತು ಸಾವಿರ ಜನ ಮಾತಾಡ್ಸಿದ್ದಾರೆ.
ಹೌದು ಹೌದು
ನನಗೆ ಒಂದು ನಮ್ಮ ಫೋನಲ್ಲಿ ನಿಮ್ಗೆ ಆ ಲೈವಲ್ಲಿ ಹತ್ತು ಜನ ನಂಬರ್ ಕೊಡ್ತೀನಿ ಪ್ರಭು ಅವರೇ. ನನಗೆ ಗೊತ್ತಿರೋರು, ಅವ್ರು ಯಾರು ನಮ್ಮ ಪಕ್ಷದವರಲ್ಲ, ಬೇರೆ ಪಕ್ಷ, ಇದು ನಮ್ಮ ಪಕ್ಷದವರಲ್ಲ.
ಹ್ಮ್
ಕನಿಷ್ಠ ಪಕ್ಷ ಎರಡೂವರೆ ಸಾವಿರ ರೂಪಾಯಿ ಅವರು ಚಿಕ್ಕ ಇದು ಚಿಕ್ಕಮಂಗ್ಳೂರಿಂದ ತರೀಕೆರೆಗೆ ಹೋಗ್ತಾ ಇದ್ರು. ಎರಡೂವರೆ ಸಾವಿರ ರೂಪಾಯಿ ಬಸ್ ಪಾಸ್ ಉಳಿದಿದೆ ಅವ್ರಿಗೆ.
ಕರೆಕ್ಟ್.
ಕರೆಂಟ್ ಬಿಲ್ಲು ಒಂದು ಸಾವಿರ ರೂಪಾಯಿ ಉಳಿದಿದೆ, ಮನೆಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ರೇಷನ್ನು ಏನಪ್ಪ ಇದು ಅನ್ನಭಾಗ್ಯದಲ್ಲಿ ಬರ್ತಾ ಇದೆ.
ಹ್ಮ್
ಟೋಟಲ್ಲು ಕನಿಷ್ಠ ಪಕ್ಷ ಒಂದು ಮನೆಗೆ ಏಳು ಸಾವಿರ ರೂಪಾಯಿ ಉಳಿದಿದೆ. ಹನ್ನೆರಡು ಇಂಟು ಏಳು ಎಷ್ಟಾಯಿತು? ಹನ್ನೆರಡು ಇಂಟು ಏಳು ಏಯ್ಟಿ ಫೋರ್ ತೌಸಂಡ್ ಆಯಿತು.
ಹೌದು
Eighty four thousand into two one lakh sixty eight thousand rupees ನಾವು ಒಂದು ಸಂಸಾರಕ್ಕೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಜಮಾ ಮಾಡಿದ್ದು. ಇದು ನಮ್ಮ ಬದ್ಧತೆ, ಇದು ನಾವು ಬದ್ಧತೆ. ಇದು ನಾವು ಏನು ಕೊಟ್ಟ ಮಾತಿನಂತೆ ಈಡೇರಿಸ್ತೀವಿ. ಎಲ್ಲ ಹೇಳಿದ್ರು ಒಂದು ತಿಂಗಳು ಹಾಕ್ತಾರೆ, ಎರಡು ತಿಂಗಳು ಹಾಕ್ತಾರೆ. ಏನೇ ಕಷ್ಟ ಬಂದರೂ ಕೂಡ, ಏನೇ ನಾವು ಎಲ್ಲಿ ಏನು ಹಣಕಾಸು ಹೊಂದಿಸಿ ಕೂಡ ನಾವು ಈ ಯೋಜನೆಯನ್ನು ನಿಲ್ಲಿಸಲ್ಲ. ಯಾವುದೋ ಒಂದು ಕುಟುಂಬ, ನಮ್ಮ ಸಿದ್ದರಾಮಯ್ಯನವರು ಕಳೆದ ಇದು ಲೋಕಸಭೆ ಎಲೆಕ್ಷನ್ ಟೈಮಲ್ಲಿ ಒಂದು ಲಾ ಹೋಗ್ತಿದ್ದ ಹುಡುಗಿ, ಲಾ ಕಾಲೇಜ್ಗೆ ಹೋಗ್ತಿದ್ದ ಹುಡುಗಿ, ಅವರು ಅವರಿಂದ ಬಂದಿದ್ದ ಟಿಕೆಟ್ನಿಂದ ಒಂದು ಹಾರ ಮಾಡಿಬಿಟ್ಟು ಸಿದ್ದರಾಮಯ್ಯನವ್ರಿಗೆ ಸಮರ್ಪಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಮನೆಯವರು ಅವ್ರು ಬಂದಿದ್ದು ದುಡ್ಡಿಂದ ಏನೋ ಕೂಡಿಟ್ಟು ಅವ್ರೇನೋ ಒಂದು ಸ್ಟೇಷನರಿ ಅಂಗಡಿ ಇಟ್ಟಿದ್ದಂತೆ, ಏನೋ ಒಂದು ಅಂಗಡಿ ಇಟ್ಟಿರಂತೆ, ಸಣ್ಣದೊಂದು ರಾಗಿ ಮಿಷಿನ್ ಅಂಗಡಿ ಇಟ್ಟಿರಂತೆ.
ಕರೆಕ್ಟು.
ಆ ದುಡ್ಡಿಂದ ತಗೋ ಅದ್ರ ಬಂದಿರೋ ಒಂದು ಏನೋ ಒಂದು ಲಾಭಾಂಶದಿಂದ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಗಿಫ್ಟ್ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಕೊಟ್ಟಿದ್ದಾರೆ
ಅಲ್ಲ, ಒಟ್ಟಿನಲ್ಲಿ ರಾಜ್ಯದ ಜನರ ಕೈ ಹಿಡಿದಿದೆ ಓವರ್ ಆಲ್.
ನೋಡಿ.